ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಬರೀ ಅಂಬ್ರಲಾ ಡ್ರೆಸ್, ನೀವು ಯಾವುದು ಒಂದೊಂದೇ ಪೀಸನ್ನು ಬೇಕಾದರೂ ಕಲಿಬೋದು. ಬರೀ umbrella dress cutting and stitching ಬೇಕು ಅಂದರೆ ನೀವು ಅದನ್ನು ಕೂಡ ನೀವು ತೊಗೊಬೋದು. ಬರೀ 150 ರುಪೀಸ್ ಇರುತ್ತೆ. ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಇರುತ್ತೆ. ಕಟಿಂಗ್, ಸ್ಟಿಚಿಂಗ್ ಮತ್ತು ಅಳತೆ ಹೆಂಗೆ ತೊಗೊಳೋದು, ಬ್ಲೌಸ್ ಇದರೊಳಗೆ ಬಾಡಿ ಅಳತೆ ಅನ್ನೋದು ಇರುತ್ತೆ. ಇಷ್ಟು ಮೂರು ವಿಡಿಯೋ ಇರುತ್ತೆ. 150 ರುಪೀಸ್ ಇರುತ್ತೆ. ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಎರಡು ವಿಡಿಯೋ ಇರುತ್ತೆ, ಇಲ್ಲ ಮೂರು ವಿಡಿಯೋ ಇರುತ್ತೆ. ಲಾಂಗ್ ವಿಡಿಯೋ ಆಯಿತು ಅಂದರೆ ನಾನು ಮೂರು ಮಾಡ್ತೀನಿ. ಇಲ್ಲಾಂದರೆ ಬಾಡಿ ಅಳತೆ ತೊಗೊಂಡು ಕಟಿಂಗ್ ಮಾಡೋದು ಒಂದು ವಿಡಿಯೋ ಮಾಡ್ತೀನಿ, ಸ್ಟಿಚಿಂಗ್ ಒಂದು ವಿಡಿಯೋ ಇರುತ್ತೆ. ಈಗೇನು ನಾನು ಹಾಕ್ಕೊಂಡಿದ್ದೀನಿ, ಇದನ್ನು ನಾನು ನೆನ್ನೆ ಕ್ಲಾಸಲ್ಲಿ ನಾನು ಸ್ಟಿಚ್ ಮಾಡಿ ತೋರಿಸ್ದೆ. ಈ ಥರ ಇದು ಬಂದು ನಾನೇ ಸ್ಟಿಚ್ ಮಾಡಿರೋದು. ಈ ರೀತಿ ಯಾವ ರೀತಿ 3/4 ಬೇಕು ಅಂದರೆ 3/4 ಇಟ್ಕೊಬೋದು, ಅಥವಾ ಈ ಏನು ಎಲ್ಬೋ ಲೆಂತ್ ಬೇಕು ಅಂದರೆ ಎಲ್ಬೋ ಲೆಂತನ್ನು ನೀವು ಇಟ್ಕೊಬೋದು. ಇದು ಫ್ರಂಟಲ್ಲಿ ಓಪನ್ ಕೊಟ್ಟು ಪೋಟ್ಲಿ ಬಟನ್ ಇಟ್ಟಿದ್ದೀವಿ. ಇದೇ ಥರ ಸೇಮ್ ಡಿಸೈನ್ ಬೇಕು ಅನ್ನೋದಾದರೆ 150 ರುಪೀಸ್ ಇರುತ್ತೆ. ಬೇರೆ ಬೇರೆ ಡಿಸೈನ್ಸ್ ಏನಿರಲ್ಲ ಫ್ರೆಂಡ್ಸ್. ಬರೀ ಡ್ರೆಸ್ ಕಟಿಂಗ್ ಸ್ಟಿಚಿಂಗ್ದು ಬೇಕು ಅಂದರೆ ಎರಡು ವಿಡಿಯೋ ಸಿಗುತ್ತೆ, 150 ರುಪೀಸ್. ಮೇಲೆ ಸ್ಕ್ರೀನ್ನಲ್ಲಿ ಏನು ಹಾಕಿರ್ತೀನಿ ಅದರಲ್ಲಿ ನೀವು ಬೇಕಾದರೆ ವಿಡಿಯೋನ ಪರ್ಚೇಸ್ ಮಾಡ್ಬೋದು. ಮತ್ತು ನೀವು ವಾಟ್ಸಪ್ಪಲ್ಲಿ ನನ್ನ ಸೇಮ್ ನಂಬರ್ ವಾಟ್ಸಪ್ ಆಗಿರುತ್ತೆ. ಆ ವಾಟ್ಸಪ್ಗೆ ನೀವು ಏನಿರುತ್ತೆ ಅದನ್ನು ನೀವು ಕಳಿಸ್ಬೋದು. ನಾನು ನೋಡಿ ಏನು ಸರಿ ಐತೆ ಸರಿ ಇಲ್ಲ ಅನ್ನೋದನ್ನು ಹೇಳ್ತೀನಿ. Thank you.